ಕಲೆಕ್ಷನ್ ಮಾತಾಡ್ತೀರಲ್ಲ ನೋಡಿರಿ, ಲೈಟ್ ಕಲರ್ಲ ಆ್ಯಂಡ್ ಕಲರ್ ಕಾಂಬಿನೇಷನ್ ನೋಡ್ತಿದ್ದೀರಲ್ಲ, ಮೇಲರ್ ಮೆರ್ಕು ಲೈಟ್ ಮೆರ್ಕುಲ ಏನು ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ವರ್ಕ್ ಚಮ್ಕಿ ತೋಡ್ ಕೊಟ್ಟಾರ ನಮಗೆ. ಆ್ಯಂಡ್ ಮೊತ್ತ ಎಂಬ್ರಾಯ್ಡರಿ ಡಿಸೈನ್ ತೊಗೊಂಡು ನೀವು ಕೆಳಗಿಂದ ಮ್ಯಾಗಿಂದ ನೋಡ್ತಿದ್ದೀರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಮಗೆ ಲಭಿಸ್ತದೆ. ಯಾಕಂದರೆ ಇಲ್ಲಿ ಸ್ರೈಡಲ್ ಲೆಹಂಗಾ ಅಂತಾರೆ, ಸ್ರೈಡಲ್ ಲೆಹಂಗಾನು ನೋಡ್ತೀರಲ್ಲ, ಪ್ಯಾಟರ್ನ್ ನೋಡ್ತೀರ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತದೆ ನೋಡಿ. ಸ್ರೈಡಲ್ ಎಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ ನೋಡಿ. ಕಲರ್ ಕಾಂಬಿನೇಷನ್ ನೋಡ್ತಿದ್ರಲ್ಲ, ಫ್ಲವರ್ ಡಿಸೈನ್ ನೋಡ್ತಿದ್ದೀರ ನೀವು ಕೇಳ್ತಿದ್ದೀರಲ್ಲ, ಲೈಟ್ ಕಲರ್ಲ and colour combination light colour flower design ಹೆಂಗೆ ನಾವು ಅಂದ್ರೆ ನೋಡಿರಿ. ಕನ್ನಡವಾರಿಗೆ ಎಲ್ಲರಿಗೆ ನಮಸ್ಕಾರ. Welcome to Ajit Zone Shri Sravaliya silk ಮಿಲ್ಸ್ ನಿಮ್ಗೆ ಎಲ್ಲರಿಗೆ ಸ್ವಾಗತ ಕೇಳ್ತೀನಿ. ಇವತ್ತು ನಾನು ನಿಮ್ಮ ಸರಿಗೆ ತಗೊಂಡು ಬಂದೀನಿ ಸ್ರೈಡಲ್ ಲೆಹಂಗಾ ನೀವು ನೋಡ್ತಾ ಇದ್ರಲ್ಲ, ಆಲ್ ವೆರೈಟಿ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಯಾಕಂದರೆ ಇಲ್ಲಿ ಅಜಿತ್ ಜೋನ್ಗೆ ಒಂದು ಬಾರಿ ನೀವು ಬಂದು ವಿಸಿಟ್ ಮಾಡ್ತಿರೈತೆ, ಆಲ್ ವೆರೈಟಿ ಕಲೆಕ್ಷನ್ ನಿಮಗೆಲ್ಲ ಸಿಕ್ಬಿಡ್ತದೆ. ಸೆಲೆಕ್ಷನ್ ಅಂತ ಏನು ಆ್ಯಂಡ್ ಕಲೆಕ್ಷನ್ ಅಂತ ಯಾವ್ದು ಅಂತ ನೀವು ಕನ್ಫ್ಯೂಸ್ ಆಗ್ತಿದಾರೆ, ಹಂಗೇನಿಲ್ಲ. ಇಲ್ಲಿ kurti collection, bridal collection, lehenga collection, ಸ್ರೈಡಲ್ ಇಲ್ಲ ಬ್ಲೌಸ್ ಎಲ್ಲ ದುಪಟ್ಟ ಎಲ್ಲ ನಿಮಗೆ ಲಭಿಸ್ತದೆ. ನಾವು ನೆಕ್ಸ್ಟ್ ಕಲೆಕ್ಷನ್ ಮಾತಾಡ್ತಿದ್ದೀವಲ್ಲ ನೋಡಿರಿ, ಸ್ರೈಡಲ್ ಲೆಹಂಗಾ ನೀವು ನೋಡ್ತಾ ಇದ್ರಲ್ಲ, ಲೈಟ್ ಕಲರ್ ಆ್ಯಂಡ್ ವಿತ್ ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ರಲ್ಲ, ಕಲರ್ ಕಾಂಬಿನೇಷನ್ ನೋಡ್ರಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರೆ ನಮಗೆಲ್ಲ. ಬಂದ ಸೈಜ್ ಜರಿ ವರ್ಕ್ ತೊಗೊಂಡು ನಮಗೆ ಇಲ್ಲಿ ಪ್ಯಾಟರ್ನ್ ಕೊಟ್ಟಾರೆ ನಮಗೆ ಇಲ್ಲಿ ನೋಡಿ. ನೀವು ಕೆಲವೊಂದ್ಸಲ ಮ್ಯಾಗ ನೋಡ್ತಾ ಇದ್ರಲ್ಲ, ಇಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಯಾಕಂದರೆ ಇಲ್ಲಿ ಒಂದು ಕಲೆಕ್ಷನ್ ಎಲ್ಲ ಫ್ರೆಂಡ್ಸ್ ನೋಡಿರಿ, ಸ್ರೈಡಲ್ ಲೆಹಂಗಾನು ನೋಡ್ತಾ ಇಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಯಾಕಂದರೆ ಇಲ್ಲಿ ಅಜಿತ್ ಜೋನ್ಲಾಗ ಬಂದು ಸರ್ ವಿಸಿಟ್ ಮಾಡಿ, ಇಲ್ಲಿ ಬಂದ ಕೆಲಸ ನಾವು ಕಸ್ಟಮರ್ಗಳು ಇಲ್ಲಿ ಬಂದು ನೀವು ವಿಸಿಟ್ ಮಾಡ್ತಾರೆ ಹಿಂಗೆ ಲೈವಲ್ಲಿಗೆ. ಅಲ್ಲಿ ನೀವು ನೋಡ್ತಿದ್ರಲ್ಲ, ಇಲ್ಲ ಬ್ರೈಡಲ್ ಕಲೆಕ್ಷನ್ ಇಲ್ಲಿ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ ನೋಡಿ. ನೀವು ಕೊತ್ತ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂತೀರ ಅಂದ್ರೆ, ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂತೀರಿ ಇಲ್ಲ ಲೆಹಂಗಾ ಕಲೆಕ್ಷನ್ ನೀವು ಕುರ್ತಿ ಮೇಲೆ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂತೀರಲ್ಲ, ಇಲ್ಲಿ ಬಂದ ಕಾಸು ಒಂದು ವಿಸಿಟ್ ಮಾಡಿರಿ, ನಾನು ಕೇಳ್ತೀನಿ ಅಲ್ಲ, ಇಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದ ನೋಡಿ. ಸ್ರೈಡಲ್ ಲೆಹಂಗಾ ನೀವು ನೋಡ್ತಾ ಇದ್ರಲ್ಲ, ಇಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತದೆ ನಿಮಗೆ ನೋಡಿರಿ. ಹ್ಯಾಂಡ್ ಮೊತ್ತ ಎಲ್ಲ ಬಂದ ಕೆಲಸ ಐತೆ, ಜರಿ ವರ್ಕ್ ತೊಗೊಂಡು ಬರ್ತದೆ ನಮಗೆ. ಕೆಲವು ಭೀ ನೀವು ನೋಡೋಚು ನಿಮಗೆ ಬೋರ್ಡರ್ ಕೊಟ್ಟಾರ ಕೆಳಗೆ ಪೈಪಿಂಗ್ದವ್ರಾಗ ಈಗ ನೋಡಿ, ಎಲ್ಲ ಬಂದ ಕೆಲಸ ಐತೆ, ಇದು ಮಿಲ್ಲರ್ ವರ್ಕ್ ತೊಗೊಂಡು ಬರ್ತಾರ. ಅಷ್ಟೇ ನಾವು ಮ್ಯಾಗ ನೋಡ್ತಿದ್ರೆ ಇದಕ್ಕೆ ಓನ್ಲಿ మన ನೆಟ್ ನೆಟ್ಟು ಬರ್ತದೆ. ಈ ದುಪಟ್ಟ ಇದೆ ನೀವು ನೋಡ್ತಿದ್ದಲ್ಲ, ದುಪಟ್ಟ ಎಲ್ಲ ಅಲ್ಲಗೆ ಬರ್ತದೆ. ದುಪಟ್ಟ ಎಲ್ಲ ನಿಮಗೆ ನೆಟ್ಟು ದುಪಟ್ಟ ಬರ್ತದೆ. ಆ್ಯಂಡ್ ಬ್ಲೌಸ್ ಮೇಲೆ ಕೂಡ ವರ್ಕ್ ನಿಮಗೆ ಬರ್ತದೆ. ನಿಮಗೆ ಕನ್ಫ್ಯೂಸ್ ಆಗ್ತಿದಲ್ಲ, ನೀವು ಸ್ಕ್ರೀನ್ ಮೇಲೆ ಯಾವ್ದು ನಂಬರ್ ಬರ್ತದೋ ಆ ನಂಬರ್ಗೆ ಕಾಲ್ ಮಾಡಿರಿ, ಕಾಂಟ್ಯಾಕ್ಟ್ ಅವರಿ, ಅವರೇ ನಿಮಗೆ ಎಲ್ಲ ಕೇಳ್ತಾರೆ. ನಾವು ನೆಕ್ಸ್ಟ್ ಕಲೆಕ್ಷನ್ ಮಾತಾಡ್ತೀವಲ್ಲ ನೋಡಿರಿ, ಲೈಟ್ ಕಲರ್ಲ ಆ್ಯಂಡ್ ಕಲರ್ ಕಾಂಬಿನೇಷನ್ ನೋಡ್ತಿದ್ದೀರಲ್ಲ, ಮೇಲರ್ ಮೆರ್ಕು ಲೈಟ್ ಮೆರ್ಕುಲ ಏನು ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಆ್ಯಂಡ್ ಮೆಲ್ಲ ಬಂದ್ ಕೈಸ ಐತೆ, ಫ್ಲವರ್ ಡಿಸೈನ್ ಬರ್ತದೆ ನೀವು ನೋಡ್ತಿದ್ರಲ್ಲ ನೋಡಿ. ಕೆಲವು ಬಂದ್ ಕೈಸ ಐತೆ. ಆ್ಯಂಡ್ ಇಲ್ಲ ಅಜಿತ್ ಜೋನ್ ಟ್ಯಾಗ್ ಐತೆ, ಕಂಪಲ್ಸರಿ ಇರ್ತದೆ ಮ್ಯಾಗ ಐತೆ ನೋಡಿದ್ರಲ್ಲ, ಅಜಿತ್ ಜೋನ್ ಟ್ಯಾಗ್ ಮಾತ್ರ ಇರ್ತದೆ. ಯಾಕಂದರೆ ಯಾರೋ ನಿಮಗೆ ಮೋಸ ಮಾಡ್ತಾ ಇರ್ತಾರೆ, ಹಂಗೇನಿಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ ನೋಡಿ ಮೆರೂನ್ ಕಲರ್ಲ ಕಲರ್ ಕಾಂಬಿನೇಷನ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ನೀವು ನೋಡ್ತಿದ್ದೀರಲ್ಲ ಬ್ರೈಡಲ್ ಕಲೆಕ್ಷನ್ ಇಲ್ಲಿ ಸ್ರೈಡಲ್ ಕಲೆಕ್ಷನ್ ಎಲ್ಲ ಆಲ್ ವೆರೈಟಿ ಪ್ಯಾಟರ್ನ್ ಇರ್ತದೆ ನೋಡ್ರಿ. ಲೈಟ್ ಕಲರ್ ನೀವು ನೋಡ್ತೀರಲ್ಲ, ಪ್ಯಾಟರ್ನ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತದ. ನಾವೀಗ ಕಲೆಕ್ಷನ್ 2024 ಕಲೆಕ್ಷನ್ ಯಾವ್ದಂದ್ರೆ ಐತೆ ಸ್ರೈಡಲ್ ಲೆಹಂಗಾ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಫ್ರೆಂಡ್ಸ್, ನಾನು ಕೇಳಿದ್ದೀನಲ್ಲ, ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂದ್ರೆ ನಿಮ್ಮರಿಗೆ ಕಾಲ್ ಮಾಡಿದ್ವಿ, ಹೌದು ಕಾಂಟ್ಯಾಕ್ಟ್ ಅವರಿ, ನಾವು ನಿಮ್ಮ ತಲೆ ಬಂದು ಪಿಕಪ್ ಮಾಡ್ಕೊತೀವಿ ನೋಡಿ. ನೆಕ್ಸ್ಟ್ ಕಲೆಕ್ಷನ್ ಮಾತಾಡ್ತೀವಿ ನೋಡಿ. ಎಷ್ಟು ಲೈಟ್ ಕಲರ್ ಡಾರ್ಕ್ ಕಲರ್ ಎಲ್ಲ ಕಲರ್ ಕಾಂಬಿನೇಷನ್ ಎಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ಮೇಲೆ ಲಭಿಸ್ತದೆ ನೋಡಿ. ಸ್ರೈಡಲ್ ಲೆಹಂಗಾ ಅಂತಾರೆ, ಸ್ರೈಡಲ್ ಲೆಹಂಗಾನು ನೋಡ್ತೀಯಲ್ಲ, ಪ್ಯಾಟರ್ನ್ ನೋಡ್ತೀಯ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತದೆ ನೋಡಿ. ಸ್ರೈಡಲ್ ಎಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ ನೋಡಿ. ಕಲರ್ ಕಾಂಬಿನೇಷನ್ ನೋಡ್ತಿದ್ರಲ್ಲ, ಎಲ್ಲ ಬಂದ್ಕಾಸು ಐತೆ ನಮ್ಗೆ ಮಿಲ್ಲರ್ ವರ್ಕ್ ತೊಗೊಂಡು ಬರ್ತದೆ. ಆ್ಯಂಡ್ ಎಂಬ್ರಾಯ್ಡಿಂಗ್ ಡಿಸೈನ್ ಭೀ ಕೊಟ್ಟಾರೆ ನಮಗೆ ನೋಡಿ. ಎಲ್ಲ ಬಂದ್ಕಾಸು ಎಂಬ್ರಾಯ್ಡಿಂಗ್ ಡಿಸೈನ್ ಭೀ ಕೊಡ್ತಾರೆ ರೌಂಡ್ ಶೇಪ್ಲಾಗೆ. ಕೆಲವು ನೋಡ್ತಿರಲ್ಲ 5 ಸೆಂಟಿಮೀಟರ್ ಇರ್ತದೆ ಎಲ್ಲ ಪ್ಯಾಟರ್ನ್ ಐತೆ. ನೀವು ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತದೆ. ಸ್ರೈಡಲ್ ಲೆಹಂಗಾ ಐತೆ, ಡಿಫ್ರೆಂಟ್ ಎಲ್ಲ ಆಗಿದೆ. ಕಲರ್ ಕಾಂಬಿನೇಷನ್ ನೋಡ್ತೀರಲ್ಲ, ಅಲಗ್ ಅಲಗ್ ಕಲರ್ ಭೀ ನೋಡ್ತದೆ ನೀವು ನೋಡಿ. ಲೈಟ್ ಕಲರ್ ಐತೆ ಸ್ರೈಡಲ್ ಲೆಹಂಗಾ ಆ್ಯಂಡ್ ಬ್ಲಾಕ್ ಕಲರ್ ಎಲ್ಲ ನಿಮಗೆ ಲಭಿಸ್ತದೆ. ಯಾಕಂದರೆ ಇಲ್ಲಿ ಅಜಿತ್ ಜೋನ್ಗೆ ಬಂದು ಸರ್ ವಿಸಿಟ್ ಮಾಡಿ ಫ್ರೆಂಡ್ಸ್, ನಾನು ಕೇಳಿದ್ದೀನಿ ಆಲ್ ವೆರೈಟಿ ಸಾಡಿ ಭೀ ನಿಮ್ಗೆ ಇರ್ತದೆ ನೋಡಿ. ನೆಕ್ಸ್ಟ್ ಕಲೆಕ್ಷನ್ ಮಾತಾಡಿದ್ರೆ ಸ್ರೈಡಲ್ಲಾಗ ನೋಡಿ ಎಷ್ಟು ಕಲೆಕ್ಷನ್ ಎಲ್ಲ ಬಂದ್ಕಾಸು ನಮಗೆ ಎಂಬ್ರಾಯ್ಡಿಂಗ್ ಡಿಸೈನ್ ಭೀ ಕೊಟ್ಟರೆ ನಮಗೆ. ಇಲ್ಲಿ ಚಮ್ಕಿ ದ್ವಾರನು ನೋಡ್ತಿದ್ರಲ್ಲ, ವರ್ಕ್ ತೋಡಿ ನೋಡಿ, ವರ್ಕ್ ಚಮ್ಕಿ ತೋಡ್ ಕೊಟ್ಟಾರೆ ನಮಗೆ. ಆ್ಯಂಡ್ ಮೊತ್ತ ಎಂಬ್ರಾಯ್ಡಿಂಗ್ ಡಿಸೈನ್ ತೊಗೊಂಡು ನೀವು ಕೆಳಗಿಂದ ಮ್ಯಾಗಿಂದ ನೋಡ್ತಿದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಮಗೆ ಲಭಿಸ್ತದೆ. ಯಾಕಂದರೆ ಇಲ್ಲಿ ಅಜಿತ್ ಜೋನ್ಲಾಗ ಒಂದು ಬಾರ್ ಬಂದು ವಿಸಿಟ್ ಮಾಡಿ ಫ್ರೆಂಡ್ಸ್, ನಾನು ಕೇಳ್ತೀನಿ ಆಲ್ ವೆರೈಟಿ ಸಾಡಿ ಬಿ ನಿಮಗೆ ಸಿಕ್ಕಿಬಿಡ್ತದೆ. ಯಾಕಂದರೆ ಇಲ್ಲೆಲ್ಲ ಪರ್ಚೇಸ್ ಭೀ ಮಾಡ್ತಾ ಇರ್ತಾರೆ ಸಾಡಿ ಕಲೆಕ್ಷನ್ ಮೇಲೆ ಆಲ್ ವೆರೈಟಿ ಸಾಡಿ ಭೀ ನಿಂಗೆ ಇರ್ತದೆ. ಆ್ಯಂಡ್ ನೆಕ್ಸ್ಟ್ ವೀಡಿಯೋలో ಭೀ ನಮಗೆ ನಾವು ನಿಮ್ಮ ತಲೆ చాలా ಮಂದಿ ನೋಡ್ತಾರೆ. ಯಾಕಂದರೆ ಇಲ್ಲಿ ಬಂದ್ಕಾದ್ರೆ ನೀವು ವಿಸಿಟ್ ಮಾಡಿ ಅದು ಏ ಟೆನ್ಷನ್ ತಗೊಂಡು ಬಾರಿ ಇಲ್ಲಿ ಆಲ್ ವೆರೈಟಿ ಸಾಡಿ ಬಿ ಇರ್ತದೆ ನೋಡಿ. ನೆಕ್ಸ್ಟ್ ಕಲೆಕ್ಷನ್ ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ನಾನು ಕೇಳ್ತಿದ್ದೀನಲ್ಲ ಆಲ್ ನೋಡಿ ಫ್ಲವರ್ ಡಿಸೈನ್ ನೋಡ್ತಿದ್ದೀನಿ ನೀವು ಕೇಳ್ತಿದ್ದೀನಲ್ಲ, ಲೈಟ್ ಕಲರ್ಲ and colour combination light colour flower design ಹೆಂಗೆ ನಾವು ಅಂದ್ರೆ ನೋಡಿರಿ. ಆ್ಯಂಡ್ ಈ ವಿಧಂಗ ಕಲರ್ ಕಾಂಬಿನೇಷನ್ అనేది ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಸ್ರೈಡಲ್ ಲೆಹಂಗಾ ಅಂತಾರೆ ಇದ್ರಿಗೆ. ಯಾಕಂದರೆ ಅಜಿತ್ ಜೋನ್ಗೆ ಒಂದು ಬಾರಿ ಬಂದು ವಿಸಿಟ್ ಮಾಡಿರಿ. ಯೂಟ್ಯೂಬ್ನಾಗ ನಮ್ಮದು ಚಾನಲ್ ಭೀ ಐತೆ, ಆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನೆಕ್ಸ್ಟ್ ವೀಡಿಯೋಲಿ ನಾವು ಮತ್ತೆ ಬರ್ತೀವಿ. ಯಾಕಂದರೆ ಆಲ್ ವೆರೈಟಿ ಸಾರಿ ಭೀ ನಿಮಗೆ ತಗೊಂಡು ಬರ್ತೀವಿ. ನೆಕ್ಸ್ಟ್ ವೀಡಿಯೋಲಿ ನಾವು ಮತ್ತೆ ಕಲಿದ್ದು ಅಂಥವರೆಗೂ ನಮ್ದು ಯಾವ ಧನ್ಯವಾದ.